ಯಾವಾಗಲೂ ನಾವು ಕೊಡಗಿನಲ್ಲಿ ಹುಟ್ಟಿ ಬೆಳೆದು ಎಷ್ಟೇ ಬೆಳೆದ್ರೂ ಕೂಡ ನಾವು ಕೊಡಗಿನ ಭಾಷೆಯನ್ನು, ಆ ಒಂದು ಕಲ್ಚರನ್ನು ಯಾವತ್ತೂ ಮರೆಯೋದಿಲ್ಲ.
ಹೌದು.
ರೈಟ್? ಅಂದರೆ ಕೆಲವರು ಮರ್ತೋಗ್ಬಿಡ್ತಾರೆ, ಆದರೆ ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು.
ಹ್ಞೂ, ಮರಿಬಾರ್ದು.
ಅದಕ್ಕೆ ನಾವು ಆವಾಗವಾಗ, ಅಂದರೆ ಕೊಡಗಿನಲ್ಲಿ ಯಾವ್ಯಾವ ಹಬ್ಬಕ್ಕೆ ಹೋಗ್ತೀರಾ?
ಹುತ್ರಿಗೆ ಹೋಗ್ತೀನಿ, ಎಲ್ಲ ಹಬ್ಬಕ್ಕೂ ಹೋಗ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅಟೆಂಡ್ ಮಾಡೇ ಮಾಡ್ತೀನಿ ಕಂಪಲ್ಸರಿ, because ವರ್ಷಕ್ಕೆ ಒಂದ್ಸತಿ ಬರೋ ಹಬ್ಬ ಅದು.
ಹ್ಞೂ
ನಾವು ಸ್ಪೆಷಲಿ ಕೊಡಗಿನವರು ಬೇರೆ ಹಬ್ಬ ಸೆಲೆಬ್ರೇಟ್ ಮಾಡಲ್ಲ. ಲೈಕ್ ದಿವಾಲಿ ನಾವು ಸೆಲೆಬ್ರೇಟ್ ಮಾಡಲ್ಲ, ಜಾಸ್ತಿ ಹುತ್ರಿ ಆ ಥರನೇ ಅಲ್ವಾ ಸೆಲೆಬ್ರೇಟ್ ಮಾಡೋದು.
ಹ್ಞೂ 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 ನಿಂಗಡ ಮನೆ ಪೇದ?
ಅದಕ್ಕೆ. ಬಲ್ಲಚಂಡ.
ಬಲ್ಲಚಂಡ. ಓಕೆ, ಗೋಣಿಗೊಪ್ಪ.
ನಿಂಗಡ? ಹಾಂ, ಗೋಣಿಕೊಪ್ಪ.
ಓಕೆ, ನಂಗಡ ಮಾಲೇರ.
ಓ ಓಕೆ, ನಾರ್ತ್ ಸೌತ್.
<laughs> ಓಕೆ. ಹ್ಞೂ ಹ್ಞೂ ಈಗ ನಾವು ಕೊಡಗಿನಿಂದ ಬಂದವರು ತುಂಬ ಜನ ಹೀರೋಯಿನ್ಸ್ಗಳಿದ್ದಾರೆ.
ಹ್ಞೂ
ಅಂದರೆ ಪ್ರೇಮ ಮೊದಲು <laughs> ಎವರ್ಗ್ರೀನ್ ಅದು.
ಹ್ಞೂ ಎವರ್ಗ್ರೀನ್ ಅವರು.
ಸೊ ಅವರೊಂದು, ಆಮೇಲೆ ನಿಧಿ ಸುಬ್ಬಯ್ಯ, ಹರ್ಷಿಕಾ ಪೂಣಚ್ಚ ಆ್ಯಂಡ್ ಇವಾಗ ಶ್ವೇತಾ ಚಂಗಪ್ಪ.
ಹರ್ಷಿಕಾ ಪೂಣಚ್ಚ, ಶ್ವೇತಾ ಚಂಗಪ್ಪ.
ಶ್ವೇತಾ ಚಂಗಪ್ಪ ಅವರು ಕೂಡ ಸೀರಿಯಲಿಂದ ಬಂದಂಥವ್ರು.
ಮತ್ತು ಅವರು ಕೊಡಗಿನಲ್ಲಿ ಒಂದು ಸೀರೀಸು ಮತ್ತು ಸಿನಿಮಾಗಳು ನಡೀತಾ ಇದೆ, ಅದರಲ್ಲೂ ಅವ್ರು ಮಾಡಿದ್ದಾರೆ.
ಮೊದಲು ಸುಕನ್ಯಾ ಅಂತ ನಾವು ನೋಡ್ತಾ ಇದ್ವಿ ಶ್ವೇತಾ ಚಂಗಪ್ಪ ಅವರದು.
ಹಾಂ ಹಾಂ ಹಾಂ, ಸುಕನ್ಯಾ.
ಅಲ್ಲಿಂದ ಬಂದಂಥವ್ರು. ಸುಕನ್ಯಾ ಅಂದರೆ ಸಿಕ್ಕಾಪಟ್ಟೆ ಫೇಮಸ್ ಇತ್ತು ಬಾಬಾ.
ಹೌದೌದು.
ಈಗ ರಶ್ಮಿಕಾ ಮಂದಣ್ಣ ಅವರು ಇವಾಗ ಅದೇ ರೀತಿ ಇದೇ ರೀತಿ ಆಸೆ ಇಟ್ಕೊಂಡು ಇಲ್ಲಿಗೆ ಬಂದು ಇಲ್ಲಿಂದ next Tollywood, ಇವಾಗ ಇದರಲ್ಲಿದ್ದಾರೆ, ಬಾಲಿವುಡ್ಡಲ್ಲಿದ್ದಾರೆ.
ಓ, next next next. <laughs> ಹೌದು, ಬಾಲಿವುಡಲ್ಲಿದ್ದಾರೆ.
ಓಕೆ, ಸೊ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಏನು ಹೇಳಲಿ ಅವ್ರ ಬಗ್ಗೆ? ಲೈಕ್ ಆ್ಯಕ್ಚುಲಿ ರಶ್ಮಿಕಾ ಅವರು ನಂಗೆ ಮುಂಚೆನೇ ಪರಿಚಯ, ಬಟ್ ಇವಾಗ ಇಲ್ಲ, ಅಷ್ಟೆಲ್ಲ ಟಚ್ ಏನಿಲ್ಲ.
ಹ್ಞೂ ಹ್ಞೂ
ಇವಾಗ ಬೆಳೆದಿದ್ದಾರಲ್ವ, ಸೊ ಅಷ್ಟೆಲ್ಲ ಏನು ಟಚ್ ಇಲ್ಲ. ಬಟ್ she's working hard ಅಂತಲೇ ಅನಿಸುತ್ತೆ.
ಹ್ಞೂ
ಆ ಒಂದು ಲೆವೆಲ್ಗೆ ರೀಚ್ ಆಗಬೇಕು ಅಂದರೆ ತುಂಬಾ ಕಷ್ಟಪಡಬೇಕು.
ಹೌದು.
ಈಸಿಯಾಗಿ ಯಾವುದು ಸಿಗಲ್ಲ.
ಹ್ಞೂ
ಇವಾಗ ನಾನೇ ಎಕ್ಸಾಂಪಲ್ 8 ಇಯರ್ಸ್ ಆಯಿತು ಇಂಡಸ್ಟ್ರಿಲಿದ್ದು. ಸೊ ಇವಾಗ ನಂಗೊಂದು ನಾನು ಯೋಚನೆ ಮಾಡಿರೋ ಬ್ರೇಕ್ 8 ವರ್ಷ ಆದಮೇಲೆ ಸಿಗ್ತಾ ಇರೋದು.
ಹ್ಞೂ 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 ಹ್ಞೂ
ಸೊ ನನಗೆ ಯಾರು ಗಾಡ್ ಫಾದರ್ಸ್ ಯಾರೂ ಇರಲಿಲ್ಲ, ನನ್ನ ಹಾರ್ಡ್ ವರ್ಕಿಂದ ನಾನು ಬಂದೆ.
ಹ್ಞೂ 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 ಹ್ಞೂ
ಸೊ ಅವ್ರದ್ದು ಹಾರ್ಡ್ ವರ್ಕಿಂದ ಅವ್ರು ಅಲ್ಲಿ ರೀಚ್ ಆಗಿದ್ದಾರೆ ಅಂತ ನಂಗೆ ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ಒಂದೊಂದು ಸತಿ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಎಲ್ಲ ಜಾಗದಲ್ಲೂ ಮಾತಾಡಿದ್ರೆ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ.
ಹ್ಞೂ ಹ್ಞೂ ಎಲ್ಲೋ ಒಂದು ಕಡೆ ಮಾತಾಡಬೇಕಾದ್ರೆ ಮಿಸ್ ಆಗತ್ತೆ, ಅದು ಬೇರೆ ಬೇರೆ ರೂಪಗಳನ್ನು ಪಡ್ಕೊಳತ್ತೆ.
ಹ್ಞೂ, ಮಾತಲ್ಲಿ. ಹೌದು ಹೌದು.
ಎಸ್, ಅದೊಂದೇ ಹುಷಾರ.
ಸೊ ತುಂಬ ಜನರು ಕಾಯ್ತಾ ಇರ್ತಾರೆ ನಮಗೂ ನಮ್ಮನ್ನ ಟ್ರೋಲ್ ಮಾಡೋಕ್ಕೆ, ನಮ್ಮನ್ನ ಹೆಸರು ಹಾಳು ಮಾಡೋಕ್ಕೆ.
ಹ್ಞೂ ಎಸ್ ಎಸ್ ಎಸ್.
ಒಳ್ಳೇದು ಯೋಚನೆ ಮಾಡೋರು ತುಂಬ ಕಮ್ಮಿ.
ಹ್ಞೂ ಹ್ಞೂ
ಸೊ ಹಾಗಿರುವಾಗ ಸ್ವಲ್ಪ ಯೋಚನೆ ಮಾಡಿಕೊಂಡು ಎಲ್ಲ ಜಾಗದಲ್ಲಿ ಮಾತಾಡಿದ್ರೆ ಒಳ್ಳೇದು ಅಂತ ನಂಗೆ ಅನಿಸುತ್ತೆ.
ಹ್ಞೂ ಅಕ್ಷಯ್.
ಅದು ಬಿಟ್ಟರೆ she is working hard.
ಹ್ಞೂ ಹ್ಞೂ ಹ್ಞೂ.